ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ತುಲಾರಾಶಿಯ ವರ್ಷ ಭವಿಷ್ಯವನ್ನು ತಿಳಿದುಕೊಳ್ಳೋಣ. 365 ದಿನದ ಒಂದು ವರ್ಷದ ಭವಿಷ್ಯ ಇದು ಹೇಳತಕ್ಕಂಥದ್ದು. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ ಮತ್ತು ವಿಶಾಖ ನಕ್ಷತ್ರ ಹೇಳತಕ್ಕಂಥದ್ದು ಇದು ತುಲಾ ರಾಶಿ ಹೇಳತಕ್ಕಂಥದ್ದು. ಹಾಗೆ ನೋಡಿ, ಇಲ್ಲಿ ಬಹಳ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಇಲ್ಲಿ ತುಲಾರಾಶಿಯವರಿಗೆ ಕುಬೇರ ಧನಯೋಗ ಹೇಳತಕ್ಕಂಥದ್ದು, ಕುಬೇರಾಧಿಪತ್ಯ ಯೋಗ ಅಂತ ಕೂಡ ಕರೀತಾರೆ. 2026ರಲ್ಲಿ ಅದ್ಭುತ ಯೋಗ ತುಲಾರಾಶಿಯವರಿಗೆ ಕುಬೇರಾಧಿಪತ್ಯ ಯೋಗ ಹೇಳ್ತಕ್ಕಂಥದ್ದು. ಮಿಥುನ ರಾಶಿಯಲ್ಲಿ ಗುರುಗ್ರಹವು, ಹಾಗೆ ಸಿಂಹರಾಶಿಯಲ್ಲಿ ಕೇತುಗ್ರಹವು, ಹಾಗೆ ಕುಂಭದಲ್ಲಿ ರಾಹು, ಹಾಗೆ ಮೀನದಲ್ಲಿ ಶನಿ. ಹಾಗೆ ತುಲಾ ರಾಶಿಯವರಿಗೆ ಲಾಭಸ್ಥಾನಾಧಿಪತಿ ಕುಜ ಹೇಳತಕ್ಕಂಥವನು, ಧನಾಧಿಪತಿ ಯೋಗ, ಕುಜನ ಜೊತೆಗೆ ವಿಶೇಷವಾಗಿರ್ತಕ್ಕಂತಹ ರಾಜ ಯೋಗವನ್ನು ಕೂಡ ಸಪೋರ್ಟ್ ಮಾಡ್ತಾನೆ. ಕುಜನಿಗೆ ರಾಜಯೋಗವು ಕೂಡ ಸಪೋರ್ಟ್ ಮಾಡುತ್ತೆ. ಆಗ ತನ್ನ ಆಧಿಪತ್ಯವನ್ನು ಸ್ಥಾಪಿಸುತ್ತಾನೆ ಅಂತ ಕೂಡ ಹೇಳುತ್ತೆ 2026ರ ಭವಿಷ್ಯದಲ್ಲಿ. ಯಾರಿಗೆ? ತುಲಾ ರಾಶಿಯವರಿಗೆ. ಹಾಗೆ 9ನೇ ಮನೆ ಭಾಗ್ಯಾಧಿಪತಿ ಯೋಗ, 9ನೇ ಮನೆ ತುಲಾ ಲಗ್ನ ಮತ್ತು ತುಲಾ ರಾಶಿಯವರಿಗೆ ನೆನಪಿಟ್ಕೊಳ್ಳಿ. ಚಂದ್ರ ಹೇಳ್ತಕ್ಕಂಥವನು ಭಾಗ್ಯಕಾರಕ ಹೇಳ್ತಕ್ಕಂಥದ್ದು, ಅಂದರೆ ಅದೃಷ್ಟವನ್ನು ತರ್ತಕ್ಕಂಥವನು. ಅದೃಷ್ಟವು ಅದೃಷ್ಟ ಹೇಳ್ತಕ್ಕಂಥವ್ರು ಸ್ಟಾರ್, ಲಕ್ಕಿ ಬರುತ್ತೆ, ಲಕ್ಕಿ ಪರ್ಸನ್ ಹೇಳ್ತಕ್ಕಂಥದ್ದು ನಾವೇನು ಕರಿತೇವಲ್ಲ, ಅದು ಚಂದ್ರನಿಂದ ಬರ್ತಕ್ಕಂಥದ್ದು. ಅಂತಹ ಚಂದ್ರನಿಗೆ ಒಂದು ಬಲ ಸಿಗತ್ತೆ ಹೇಳ್ತಕ್ಕಂಥದ್ದು. ಆ ಬಲದಿಂದ ಏನಾಗತ್ತೆ, ಇಲ್ಲಿ ಕುಜನಿಗೆ ಸಪೋರ್ಟ್ ಸಿಕ್ಕಿದಾಗ ಅದು ಏನಾಗತ್ತೆ, ಬ್ಲೆಸ್ಸಿಂಗ್ ಸಿಗತ್ತೆ. ಆ ಗ್ರಹ ಮತ್ತು ಈ ಗ್ರಹ ಎರಡೂ ಗ್ರಹಗಳ ಒಂದು ಆಶೀರ್ವಾದ ಸಿಗತ್ತೆ ಹೇಳ್ತಕ್ಕಂಥದ್ದು. ಇನ್ನು 11ನೇ ಅಧಿಪತಿ ಬುಧ ಹೇಳ್ತಕ್ಕಂಥದ್ದು ವಿಪರೀತವಾಗಿರ್ತಕ್ಕಂಥ ಹಣವನ್ನು, ಯೋಗವನ್ನು ಪಡೆಯುವಂಥ ಅವಕಾಶಗಳನ್ನು ಕೊಡ್ತಾನೆ ಬುಧ. ಅದಕ್ಕೆ ಕುಬೇರಾಧಿಪತ್ಯ ಯೋಗ ಅಂತ ಕೂಡ ಇದು ಕರೆಯಲ್ಪಡುತ್ತೆ.
ಹಾಗೆ ಇಂತಹ ಒಂದು ಯೋಗದಲ್ಲಿ ವ್ಯವಹಾರ ಧನ ಆಗಮನ ಉಂಟಾಗತ್ತೆ. ಹೊಸ ಹೊಸ ಬಿಸ್ನೆಸ್ಗಳು ಪ್ರಾರಂಭ ಮಾಡ್ತಕ್ಕಂಥದ್ದು, ತುಂಬ ಚೆನ್ನಾಗಿ ಬಿಸ್ನೆಸ್ಸು ಲಾಭದಾಯಕವಾಗ್ತಾ ಇರುತ್ತೆ. ಹಾಗೆ ಮಕ್ಕಳಿಗೆ ಒಳ್ಳೊಳ್ಳೆ ದೊಡ್ಡ ಮಟ್ಟದಲ್ಲಿ ವಿವಾಹ ಮಾಡ್ತಕ್ಕಂಥದ್ದು, ಕೋಟಿಗಟ್ಟಲೆ ಖರ್ಚು ಮಾಡಿ ವಿವಾಹ ಮಾಡ್ತಕ್ಕಂಥದ್ದು, ವಿವಾಹಾದಿ ಯೋಗಗಳು ಕೂಡ ಇರುತ್ತೆ. ಹಾಗೆ ಕೃಷಿಕರಿಗೂ ಕೂಡ ಧನಯೋಗ ಹೇಳತಕ್ಕಂಥದ್ದು, ಉತ್ತಮ ಬೆಳೆ ಬರುವಂಥದ್ದು, ಉತ್ತಮ ಬೆಳೆಯಲ್ಲಿ ಒಳ್ಳೆ ಧನ ಸಿಗುವಂಥದ್ದು, ಹಣದ ಅನುಕೂಲ ಸಿಗತಕ್ಕಂಥದ್ದು. ಹಾಗೆ ಜಮೀನಿನಲ್ಲಿ ಮನೆ ಕಟ್ಟುವಂಥದ್ದು, ಜಮೀನಲ್ಲಿ ಒಳ್ಳೆಯ ಫಲ ಲಭಿಸ್ತಕ್ಕಂಥದ್ದು, ದವಸ ಧಾನ್ಯಗಳನ್ನು ಬೆಳೆಯುವಂಥದ್ದು, ಹೀಗೆ ಅನೇಕ ರೀತಿಯಲ್ಲಿ ಕೂಡ ಧನಯೋಗವನ್ನು ಕೊಡುತ್ತೆ ಹೇಳತಕ್ಕಂಥದ್ದು. ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಹೆಚ್ಚಿನ ಬಲಿಷ್ಠವಾದಂಥ ನಾಯಕತ್ವಗಳನ್ನು ಪಡೆಯುವಂಥದ್ದು, ಅಂದರೆ ಒಳ್ಳೆಯ ಒಂದು ಬಲಿಷ್ಠವಾದಂತಹ ನಿರ್ಣಾಯಕ ರೀತಿಯಲ್ಲಿ ನಿರ್ಣಯಿಸ್ತಕ್ಕಂಥದ್ದು, ಎಲ್ಲೂ ಕಪ್ಪು ಚುಕ್ಕೆ ಬಾರದಂತೆ ಸಕಾರಾತ್ಮಕವಾಗಿ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು, ಪ್ರೋತ್ಸಾಹಿಸ್ತಕ್ಕಂಥದ್ದು ಅಥವಾ ಆಶ್ರಯಿಸ್ತಕ್ಕಂಥದ್ದು, ಅಥವಾ ಒಂದು ಒಳ್ಳೆಯ ಒಂದು ಒಮ್ಮತದಿಂದ ನಿರ್ಧಾರ ಮಾಡ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಒಂದು ತನ್ನ ಆಧಿಪತ್ಯವನ್ನು ಸ್ಥಾಪನೆಯನ್ನು ಮಾಡ್ತಕ್ಕಂಥ ಯೋಗ ಇದೇ ತುಲಾರಾಶಿಯವರಿಗೆ ಹೇಳತಕ್ಕಂಥದ್ದು. ಹಾಗೆ ಇನ್ನು ಗಂಗಾ ಸ್ನಾನವನ್ನು ಮಾಡ್ತಕ್ಕಂಥದ್ದು, ತೀರ್ಥಯಾತ್ರೆಗೆ ಹೋಗತಕ್ಕಂಥದ್ದು, ದೇವರ ದರ್ಶನವನ್ನು ಮಾಡ್ತಕ್ಕಂಥದ್ದು, ಹಾಗೆ ಎಲ್ಲ ಕಡೆಗಳಲ್ಲಿಯೂ ಕೂಡ ಭಗವಂತನನ್ನು ಆಶ್ರಯಿಸ್ತಕ್ಕಂಥದ್ದು. ಹಾಗೆ ತುಲಾರಾಶಿಯವರಿಗೆ ಕುಜದಶೆಯಲ್ಲಿ ಕುಬೇರ ಯೋಗವನ್ನು ಕೂಡ ಪಡೆಯುತ್ತೆ, ಕುಬೇರ ಆಗುತ್ತಕ್ಕಂಥದ್ದು. ಹಾಗೆ ನೂರಾರು ಎಕರೆ ಜಮೀನುಗಳನ್ನು ಮಾಡ್ತಕ್ಕಂಥದ್ದು. ಹಾಗೆ ಚಂದ್ರದಶೆಯಲ್ಲಿ ಕೂಡ ಒಂದು ಗುರುವಿನ ಕೃಪೆಯಿಂದ ಬಲಿಷ್ಠವಾದಂತಹ ರಾಜಕೀಯ ಕ್ಷೇತ್ರದಲ್ಲಿ ಅಥವಾ ಸಿನಿಮಾ ರಂಗಸ್ಥಳದಲ್ಲಿ ಒಂದು ಕೀರ್ತಿ, ಅಲ್ಲಿಯೂ ಕೂಡ ಕೋಟಿಗಟ್ಟಲೆ ಹಣವನ್ನು ಸಂಪಾದನೆ ಮಾಡ್ತಕ್ಕಂಥದ್ದು, ಅಥವಾ ಯಾವುದಾದ್ರು ಒಂದು ನಿರ್ದೇಶನ ಮಾಡ್ತಕ್ಕಂಥದ್ದು, ಅಥವಾ ಅಲ್ಲಿ ಹಣವನ್ನು ಫೈನಾನ್ಸ್ ಮಾಡಿ ಲಾಭವನ್ನು ಪಡಿತಕ್ಕಂಥ, ಹೀಗೆ ಈ ಥರದ ಎಲ್ಲವೂ ಕೂಡ ಲಭಿಸುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಬುಧ ದೇಶದಲ್ಲಿಯೂ ಕೂಡ ವಿಪರೀತವಾದಂತಹ ಯೋಗವು ಕೂಡ ತಾನಾಗಿ ಬರ್ತಾ ಇರುತ್ತೆ ಅಂತೂ ಕೂಡ ಇಲ್ಲಿ ಹೇಳಲ್ಪಡುತ್ತೆ. ಹೀಗೆ ಅನೇಕ ರೀತಿಯಲ್ಲಿ ತುಲಾರಾಶಿಯವರಿಗೆ 2026ರ ಅದ್ಭುತವಾದಂಥ ಸ್ಥಾನಮಾನ ಕೀರ್ತಿ ಸಿಗತ್ತೆ ಹೇಳ್ತಕ್ಕಂಥದ್ದು. ಇನ್ನು ಎಲ್ಲೋ ಒಂದು ಕಡೆ ಈ ಪ್ರೀತಿ ಮತ್ತು ಪ್ರೇಮ ಹೇಳ್ತಕ್ಕಂಥ ವಿಷಯ ಬಂದಾಗ ಎಲ್ಲೋ ಒಂದು ಕಡೆ ಮಕ್ಕಳು ತನ್ನ ಸ್ವಧರ್ಮವನ್ನು ಬಿಟ್ಟು ಅನ್ಯ ಧರ್ಮದೊಡನೆ ವಿವಾಹ ಆಗತಕ್ಕಂಥದ್ದು, ಅಥವಾ ನಿಮ್ಮ ಪ್ರೀತಿ ನಂಬಿಕೆಸ್ಥರಿಂದ ದೂರವಾಗತಕ್ಕಂಥದ್ದು, ಅಪನಂಬಿಕೆಗಳು ಬರ್ತಕ್ಕಂಥದ್ದು, ಎಲ್ಲೋ ನಿಮಗೆ ಒಂದು ಅವಮಾನಗಳು ಉಂಟಾಗತಕ್ಕಂಥದ್ದು, ಮಕ್ಕಳು ಹೀಗೆ ಮಾಡಿದ್ರಲ್ಲ ಹೇಳ್ತಕ್ಕಂಥ ಹೀಗೆ ಈ ಥರದ ಒಂದಷ್ಟು ನೋವುಗಳು ಎದುರಾಗ್ತಾ ಇರುತ್ತೆ. ಹಾಗೆ ಮಕ್ಕಳು ಮಾಡಿದ ತಪ್ಪಿಗೆ ತಂದೆ ತಾಯಿಯರು ದುಃಖವನ್ನು ಪಡೆಯುವಂಥದ್ದೆಲ್ಲ ಇರುತ್ತೆ. ನಿಮ್ಮ ನಿಮ್ಮ ಮಕ್ಕಳ ಜಾತಕ ಅಥವಾ ನಿಮ್ಮ ಜಾತಕಗಳನ್ನು ಚಿಂತನೆ ಮಾಡಿಕೊಳ್ಳಿ ಅಂತ ಹೇಳ್ತೇನೆ. ಅಷ್ಟೇ ಅಲ್ಲ, ಹೆಚ್ಚಿನ ವಿವರಗಳಿಗಾಗಿ ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ಭಾವಚಿತ್ರಗಳನ್ನು ನಮಗೆ ವಾಟ್ಸಪ್ ಮಾಡಿ ಅಂತ ಹೇಳ್ತಾ, ಹಾಗೆ ಹೊಸದಾಗಿ ಯಾರು ನಮ್ಮ ವಿಡಿಯೋವನ್ನು ನೋಡಿದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ಆ ಭಗವಂತ ನಿಮಗೆ ಆಯುಷ್ಯಾಂದ ಆಯುರಾರೋಗ್ಯ ಅದನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತೇನೆ. ಶುಭವಾಗಲಿ, ಮಂಗಲವಾಗಲಿ.